ಧರ್ಮರಾಯ.
ಹರಿಯೇ ಶ್ರೀಮನ್ ಮುರಾರಿ ದೇವಾ, ಶ್ರೀಮನ್ ಮುರಾರಿ. ಹರಿಯೇ ಶ್ರೀಮನ್ ಮುರಾರಿ ದೇವಾ, ಶ್ರೀಮನ್ ಮುರಾರಿ. ನಿನ್ನಯ ನಾಮ ಜಗಕ್ಕೆಲ್ಲ ಪ್ರೇಮ, ನಿನ್ನಯ ನಾಮ ಜಗಕ್ಕೆಲ್ಲ ಪ್ರೇಮ. ಹರಿಯೇ ಶ್ರೀಮನ್ ಮುರಾರಿ ದೇವಾ, ಶ್ರೀಮನ್ ಮುರಾರಿ.
ಭೀಮಾರ್ಜುನ, ಭೀಮಾರ್ಜುನ ರೆಡಿಯಾಗಿರ್ಬೇಕ, ರೆಡಿಯಾಗಿ ಬರ್ಬೇಕು ಭೀಮಾರ್ಜುನ.
ಆದಿಯು ನೀನೆ, ಅಂಗಜವು ನೀನೆ,
ಬಾರೇ ಹೌದಮ್ಮ.
ಆದಿಯು ನೀನೆ, ಅಂಗಜವು ನೀನೆ, ಆದಿ ಅನಾದಿಯ ಮೂಲವು ನೀನೆ, ಆದಿ ಅನಾದಿಯ ಮೂಲವು ನೀನೇ, ನಿನ್ನ ಮಹಿಮ ಬಲ್ಲವ ನೀನೇ,
ಬಾರೇ ಹೌದಲ್ಲ.
ನಿನ್ನ ಮಹಿಮ ಬಲ್ಲವ ನೀನೇ, ನಿನ್ನಯ ಸರಿ ಸಮ ಯಾರನು ಕಾಣೆ, ನಿನ್ನಯ ಸರಿ ಸಮ ಯಾರನು ಕಾಣೆ. ಹರಿಯೇ ಶ್ರೀಮನ್ ಮುರಾರಿ ದೇವಾ, ಶ್ರೀಮನ್ ಮುರಾರಿ ದೇವಾ, ಶ್ರೀಮನ್ ಮುರಾರಿ
ಹರಿ ಏ ಸೇರ್ ಕೊಡ್ರಪ್ಪ, ಸೇರು.
ಚೇರುಗಳು ಇಲ್ಲ ಕೆಳಗೆ ಕೊಡ್ಬರ್ರಪ್ಪ ಅಂತ ಕೇಳ್ತೀವಿ.
ಎಲ ಮಾನವ, ಶ್ರೀಮಸ್ತ ಮಸ್ತು ನಿಶ್ಚೂಲ ಮೌಕ್ತಿಕಾದಿ ನವರತ್ನ ಪ್ರಭಪೂರಿತ ಶಾಂತ ಕುಂಭ ಅಮೃತ ಸಮಸ್ತ ಶುಭ ವಾತಾವರಣದಿಂದ ಶೃಂಗಾರವಾಗಿ ಕಾಣಿಸುವ ಈ ಸಭಾಮಂದಿರಕ್ಕೆ ಅರ್ತಿಯಿಂದ ಬಂದು ಭೂಪತರಂ ಶಿರವಾಗಿ ಸದ್ಭಕ್ತಿಯುಕ್ತನಾಗಿ ಸೂತ್ರಮಗೈಯುತ್ತ ಪ್ರೀತಿಯಿಂದ ಮಾತನಾಡಿಸುವ ಮನುಷ್ಯ ನೀನು ದಾರು, ನಿನ್ನ ನಾಮಾಂಕಿತವೇನು?
ಹಾ ಹಾ
ಚೆನ್ನಾಗ ಬೇಳ ಧೂತ ಶಿಖಮಣಿ ಧೀಮಣಿ.
ಓಹೋ ದೇವ, ಓಹೋ ದೇವ, ನಾವುದಾರಂದರೆ ಮಾಡಿದ ಪಾಪವೇ ಮನವೇ ಸಾಕ್ಷಿ, ತೋಡಿದ ಬಾಯಿಗೆ ಜಲವೇ ಸಾಕ್ಷಿ, 10 ಮಂದಿ ಒಳಗೆ ತಾಳಿ ಕಟ್ಟಿರುವ ಗಂಡನೇ ಸಾಕ್ಷಿ. ಇದನ್ನು ಹೇಳೋದಕ್ಕೆ ನನ್ನ ಸಾರಥಿ ಎಂದು ಕರೀತಾರ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಎಲ ಸಾರಥಿ, ನಾವು ದಾರೆಂದರೆ ಶುಭ ತುಂಬಿ ಮುಂಬರುವಿಸುವ ಜಂಬೂರತೆ ಸಂಭ್ರಮ ಪರಿಶೋಭಿಸುವ ಯಾವ ಶುಭವಾನಂದನ ಗೊಡಿನ ಯಾವತ್ತು ಕುಂಭಿನೇಶ್ವರರ ಮಂಡ್ಯಗಳು ಮಂಡಿತವಾಗಿ.
ಭೂಪತಿ. ಹಾ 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 ಹೌದು ಭೂಪತಿ.
ಎಲ ಸಾರಥಿ, ಮುಕುಟ ತಟಘಟಿತ ಮಣಿಗಣ ಪ್ರಭ ಪುಂಜ ರಂಜಿತಮವಾದ ಪಾದಂಬುಜವೆಂದೆನಿಸಿದ ಉರತರ ಪಾಂಡರೂಪನ ಅರ್ಧಾಂಗಿಯಾದ ಕುಂತಿದೇವಿ ಗರ್ಭಾಬ್ದಿಗೆ ಸುಧಾಕರ ಸರ್ವ ಜೀವ ದಯಕರ ರಾಜಶೇಖರನ ನೆನೆಸಿ ಸತ್ಯ ಚಂದನ ನಿರ್ಮಿಸಿದನಾದ ಧರ್ಮರಾಜನನ್ನು ತಿಳಿಯದೆ ಸಾರಥಿ ಅತಿ ಜಾಗೃತಿ.
ಹಾ ಹೌದು ಹೌದು. ಹಾ ಧರ್ಮರಾಜ ಮಹಾರಾಜನಾದ ಭೂಪತಿ. ಆದರೆ ಈ ಬೆಳ್ಳಿ ಬಂಗಾರ ಕಂಗೊಳಿಸುವ ರಂಗಮಂಟಪಕ್ಕೆ ದಿಕ್ಕು ವಿಜಯ ಮಾಡಿದ ಕಾರ್ಯಾರ್ಥವನ್ನು ಕೇಳಿದ ರಾಜ ರವಿ ಕೋಟಿ ಸೇಜ.
ಎಲ್ಲ ಸಾರಥಿ, ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ಕುಂಬಿನ ಬದಿಯಾದ ಕುರುಬಲ್ಲರ ನೋಡಿ ಜೂಜವನ್ನಾಡಿ ಸಕಲ ಸಾಮ್ರಾಜ್ಯ ಸೋತು ವನಜಲಗುಡಿಯ ಅರಣ್ಯವಾಸಕ್ಕೆ ವರ್ಣವಾಯಿತು.
ಭೂಪತಿ. ಹಾ ಹೌದು. ಹಾ
ಕಂಡೆಯ ಸಾರಥಿ, ಹೋಗಿ ನಿಮ್ ಜಾಗೃತಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸತಿಮುದಿನಾದ ಸೂತ ಶೆಟ್ಟಿ ಈ ಕ್ಷತ್ರಿಯ ಬಲವತ್ತೆ ನೆನೆಸಿದ ಎನ್ನಾನುಜನಾದ ಭೀಮಾರ್ಜುನನ ತೀರದಿಂದ ಕರೆಯುತ್ತಾರಾಯಿ ಸಾರಥಿ, ಹೋಗು ನಿಮ್ ಜಾಗೃತಿ.
ಹಾ ಹಾ ಅದೇ ಪ್ರಕಾರವಾಗಲಿ ಭೂಪತಿ. ಭೀಮಾರ್ಜುನ.